ಶಿರಾನಗರದ ಬೇಗಂ ಮೊಹಲ್ಲಾ ಸರ್ಕಾರಿ ಶಾಲಾ ಆವರಣದಲ್ಲಿ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಸಿರಾ ಶಾಸಕ ಡಾಕ್ಟರ್ ಟಿ ಬಿ ಜಯಚಂದ್ರರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ರೇಷ್ಮೆ ಹಾರ ಹಾಕುವ ಮೂಲಕ ಆಚರಿಸಿದ ಕಾಂಗ್ರೆಸ್ ಮುಖಂಡ, ಯುವಕರ ನಾಯಕ, ಉಪ್ಕಾರ್ ಗ್ರೂಪ್ ಮಾಲೀಕರಾದ ಅಬ್ದುಲ್ಲಾ ಖಾನ್. ಈ ಸಂದರ್ಭದಲ್ಲಿ ವಾರ್ಡಿನ ಕೆಲ ಜನತೆಗೆ ಹಕ್ಕುಪತ್ರ, ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಿದ್ದು ವಿಶೇಷವಾಗಿತ್ತು.
ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರವರ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಸಮಾರಂಭ ಇಡೀ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಮತ್ತು ಶಿರಾನಗರದಲ್ಲಿ ಅದ್ದೂರಿಯಾಗಿ ಆ, ಮನೋರಂಜನೆಯಿಂದ ನಾವು ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಬಹಳ ಖುಷಿಯಾದ ಸಂಗತಿ. ಇನ್ನೊಂದು ಮತ್ತು ಹೇಳ್ಬೇಕಂದ್ರೆ, ಸಾಹೇಬರಿಗೆ ಇತ್ತೀಚೆಗೆ ಡಾಕ್ಟರೇಟ್ ಸಿಕ್ಕಿದೆ. ಬಹಳ ದೊಡ್ಡ ಇನ್ಸ್ಟಿಟ್ಯೂಟ್ ಅದು. ಅರವತ್ತು ಆ, ರಾಷ್ಟ್ರದಲ್ಲಿ ಇರುವ ಇನ್ಸ್ಟಿಟ್ಯೂಟ್ ಇವತ್ತು ಡಾಕ್ಟರೇಟ್ ಕೊಟ್ಟಿದೆ. ಅದು ಬಹಳ ದೊಡ್ಡ ಸಂತೋಷ. ಆಮೇಲೆ ಸಾಹೇಬ್ರು, ನಮ್ಮ ಸಾಹೇಬ್ರು ನಮ್ಮ ಪ್ರತಿ ಆ, ಹಳ್ಳಿಗಳಲ್ಲಿ ಹೋಗ್ಬೇಕಾಗಿದೆ. ಬಹಳ ಅವ್ರಿಗೆ ಟೈಮಿನ ಕೊರತೆ ಇದೆ. ಮ- ಸಾಂಕೇತಿಕವಾಗಿ ಇವತ್ತು ತೊಂಬತ್ನಾಲ್ಕಿಂದ ಏನ್ ಪೆಂಡಿಂಗ್ ಇತ್ತು ಹಕ್ಕುಪತ್ರಗಳು, ಇದೇ ಸಾಹೇಬ್ರು ಕ್ಯಾಬಿನೆಟ್ ಮುಂದೆ ತಗೊಂಡ್ಬಂದು ಸಾವಿರದ ಎರಡ್ ಸಾವಿರದ ಹದ್- ಹದಿನಾಲ್ಕರಲ್ಲಿ ಮಂಜೂರು ಮಾಡಿ ಅಕ್ರಮ ಸಕ್ರಮ ಇದ್ರಲ್ಲಿ ನೈಂಟಿ ಫೋರ್ ನಲ್ಲಿ ಇದೇ ವಾರ್ಡಿಗೆ ವಾರ್ಡ್ ನಂಬರ್ ಐದು ಆರು ಸರ್ವೆ ನಂಬರ್ಗೆ ಹಕ್ಕುಪತ್ರವನ್ನು ಕೊಟ್ಟ ಕೊಡೋದ್ರ ಮೂಲಕ ಮುಖಾಂತರ ಇದು ಹಕ್ಕು ಕೊಟ್ಟಿದ್ದಾರೆ. ಇದಕ್ಕೆ ಆರ್ಡರ್ ಮಾಡಿದ್ದಾರೆ ಸಾಹೇಬರು ಕಮಿಷನರ್ಗೆ. ಇದಕ್ಕೆ ಈ ಖಾತಾ ಮಾಡಿಕೊಡ್ಬೇಕು, ಇದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಈಗಾಗಲೇ ನಂದು ಇನ್ನೂರ ಅರವತ್ತೈದು ಹಕ್ಕುಪತ್ರಗಳು ಸೇರಿದೆ. ಈಗ ಏನು ಒಂದು ಎಪ್ಪತ್ತೈದು ಎಂಬತ್ತು ಹಕ್ಕುಪತ್ರ ಕೊಡಬೇಕಾಗಿದೆ. ಸಾಂಕೇತಿಕವಾಗಿ ಇವತ್ತು ಸಾಹೇಬರು ಹತ್ತು ಹಕ್ಕುಪತ್ರಗಳು ಅವರ ಅಮೃತದ ಹಸ್ತದ ಮುಖಾಂತರ ನಿಮ್ ಕೈಗೆ ಕೊಡಲಾಗಿದ್ದಾರೆ. ಇನ್ನು ಮುಂದೆ ಎಲ್ಲರೂ ಕೊಡ್ತಾರೆ. ಇದು ನಾನು ಈಗ ಒಂದೊಂದೇ ಹೆಸರು ಕರಿತೀನಿ, ದಯಮಾಡಿ. ಇದು ನವೀನ್ ಜಾನ್, ನವೀನ್ ಜಾನ್, ನವೀನ್ ಜಾನ್. ಇದು ದೊಡ್ಡ ಇತಿಹಾಸ. ಬಹಳ ವರ್ಷದಿಂದ ಸಾವಿರದ ಒಂಬೈನೂರ ಇದು ದೊಡ್ಡ.